ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ರ ಸುಫಿ ನ್ಯೂಸ್. ಇಂದು Federation of Wines Merchants Association Karnataka ಮತ್ತು ಜಿಲ್ಲಾ ವೈನ್ಸ್ ಮರ್ಚೆಂಟ್ಸ್ ಅಸೋಸಿಯೇಷನ್ ರಾಜ್ಯದ ಎಲ್ಲಾ ವರ್ಗದ ಸನ್ನದುದಾರರ ಬೇಡಿಕೆ ಮತ್ತು ಸಮಸ್ಯೆಗಳಿಗೆ ಸಂಬಂಧಿಸಿ ಇಂದು ಬೀದರ್ನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸಾಂಕೇತಿಕ ಪ್ರತಿಭಟನೆ ಮಾಡಲಾಯಿತು.
ಬೀದರ್ ಜಿಲ್ಲಾ ಮದ್ಯಪಾನ ಮಾಡುವ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಮದ್ಯ ಮಾರಾಟಗಾರರ ಬೇಡಿಕೆಗಳು, ರಾಜ್ಯ ಮದ್ಯ ಮಾರಾಟಗಾರರ ಬೇಡಿಕೆಗಳು ಬೇಕೇ ಬೇಕು, ಬೇಕೇ ಬೇಕು. ರಾಜ್ಯ ಮದ್ಯ ಮಾರಾಟಗಾರರ ಬೇಡಿಕೆಗಳು.
ರಾಜ್ಯ ನಮ್ಮ ವೈನ್ ಮರ್ಚೆಂಟ್ ಅಸೋಸಿಯೇಷನ್ ವತಿಯಿಂದ ರಾಜ್ಯಾದ್ಯಂತ ಒಂದು ಸಾಂಕೇತಿಕ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ ಮಾನ್ಯ ಜಿಲ್ಲಾಧಿಕಾರಿಗಳ ಎಲ್ಲ ಡಿಸ್ಟಿಕ್ ವೈಸ್ ಇದರಲ್ಲಿ ಆಫೀಸಲ್ಲಿ. ಇವತ್ತಿನ ದಿವಸ ಒಂದು ಐದುನೂರು ಶಾಪ್ಗಳನ್ನು ಹರಾಸ್ ಮಾಡ್ಬೇಕಂತ ಇವತ್ತು ನೋಟಿಫಿಕೇಶನ್ ಆಗಿದೆ ಅಂತ ಕೂಡ ನಮಗೆ ಒಂದು ನಮ್ಮ ಸಂಘಕ್ಕೆ ಮಾಹಿತಿ ಬಂದಿದೆ. ನಮ್ಮ ಇನ್ನೂ ಪ್ರತಿ ಬಂದಿಲ್ಲ. ಬಟ್ ಇವತ್ತಿನ ಬರೀ ಇವತ್ತು ಸಾಂಕೇತಿಕವಾಗಿ ನಾವು ಲೆಟರ್ ಕೊಡೋ ಮೂಲಕ ನಾವೊಂದು ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ಲೆಟರ್ ಕೊಡ್ತಾ ಇದ್ದೀವಿ, ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಮುಂದಿನ ದಿವಸದಲ್ಲಿ ಒಂದ್ ವೇಳೆ ಇದನ್ನು ಈ ಸ್ಟೆಪ್ ಏನಾದರೂ ತಗೊಂಡ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ನೀರು ಕುಡಿಯದೆ ಕೂಡ ನಾವೇನಪ್ಪ ಉಪವಾಸ ಸತ್ಯಾಗ್ರಹ ಮಾಡಿಬಿಟ್ಟು ನಮ್ಮ ಜೀವ ಕೂಡ ಇಲ್ಲೇ ಬಿಡ್ತೀವಿ. ಯಾಕಂದ್ರೆ ನಮ್ಮ ಉಪಜೀವನ ಇದ್ರ ಮೇಲಿದೆ. ನಾವು ಒಬ್ಬರಲ್ಲ, ನಮ್ಮಲ್ಲಿ ಈ ಒಂದು ಶಾಪ್ ಮೇಲೆ ಐದುನೂರು ಜನ ಬದುಕ್ತಾರೆ. ನಮ್ಮ ಒಂದು ಶಾಪಿನಿಂದ ನಮ್ಮಲ್ಲಿ ಕೆಲಸ ಮಾಡೋರು ಇರ್ತಾರ, ಓನರ್ ಇರ್ತೀವಿ, ವೆಂಡರ್ ಇರ್ತಾರ, ನಮ್ಮ ಇಂಡಸ್ಟ್ರಿಗಳು ಇರ್ತಾವ. ಯಾಕಂದ್ರ ಹರಾಸ್ ಮಾಡ್ಬಿಟ್ರೆ ಯಾವುದೋ ಸಾಹುಕಾರ ಎಲ್ಲಿಂದೋ ಬಂದು ತಗೊಂಡು ಹೋಗ್ತಾನ. ಅದರ ಸಲುವಾಗಿ ಸುಮಾರು ವರ್ಷಗಳಿಂದ ಐವತ್ತು ವರ್ಷಗಳಿಂದ ಮಾಡ್ಕೊಂಡು ಬಂದಿದಂತ ಒಂದು ಕಸುಬಿದೆ. ಇದನ್ನು ರಾಜ್ಯ ಸರ್ಕಾರ ಇದರ ಮೇಲೆ ನೇರವಾಗಿ ಕಣ್ಣು ಹಾಕಿದೆ. ಇದು ಹಾಕಬಾರ್ದು. ಯಾಕಂದ್ರೆ ಇದರಿಂದ ಏನೋ ಮಾಡ್ಬೇಕಂತ ನಮಗೆ ಯಾವುದೇ ಅವಶ್ಯಕತೆ ಇಲ್ಲ. ನಮ್ಮ ಕಸುಬಿಗೆ ಒಂದ್ ವೇಳೆ ನಮ್ಮ ಹೊಟ್ಟಿಪಾಡಿಗಾಗಿ ಬಂದ್ರೆ ನಾವು ಉಗ್ರ ಹೋರಾಟ ಮಾಡೋಕೆ ಯಾರಿದ್ರೂ ಬಿಡಲ್ಲ. ಇದನ್ನ ನಿಮ್ಮ ಮೂಲಕ ನಾವೇನಪ್ಪಾ ಅಂದ್ರ ರಾಜ್ಯ ಸರ್ಕಾರಕ್ಕೆ ಮತ್ತ ನಮ್ಮ ಮಾನ್ಯ ಸಚಿವರಿಗೆ ನಾವೇನಪ್ಪಾ ಅಂದ್ರ ಸಂದೇಶ ಕೊಡ್ಬೇಕಂತ ಇದ್ದೀವಿ. ಇವತ್ತಿನ ದಿವಸ ದಯಮಾಡಿ ಇದರಲ್ಲಿ ತಾವು ಕೈ ಹಾಕ್ಬೇಡ್ರಿ. ಇದು ಮಾಡೇ ಇವತ್ತು ಡೆಲ್ಲಿ ಸರ್ಕಾರ ಈ ಮಟ್ಟಕ್ಕೆ ಬಂದಿದೆ, ನೀವು ಕೂಡ ಇದು ಬರಬೇಡ್ರಿ.
हाँ हाँ, सही बात, सही बात, सही बात।
ಇವತ್ತು दिल्ली सरकार यहाँ पे जो आज दिल्ली सरकार इसी वजह से गया है लिकर के लिए.
हाँ।
ये मद्यपान भगवान को नहीं छोड़ा है, ये तो किसी को भी नहीं छोड़ेगा. इसके लिए हम आपसे रिक्वेस्ट करते हैं, क्योंकि हम आपके चाहने वाले हैं, इसके लिए आपको बोल रहे, इसमें ना है. हम आपके लिए हम हम हाथ जोड़ के विनंती करते हैं मुख्यमंत्री जी को, हमारे एक्साइज मंत्री को और हमारे जिला उस्तुवारी सचिव को. हम लोग यहाँ पे अपील करते हैं आपके द्वारा, हमको हमारे इसमें ना डाले और हमारे यहाँ पे दस परसेंट हमारा कमीशन दिया जा रहा है, हमको आप बीस परसेंट करने के लिए मार्जिन मनी, क्योंकि हम लोग हमारे हमारे यहाँ पे इतने लॉस में चल रहा है, हमारे पूरे लोग परेशान हैं। आज जो बारह हजार तेरह हजार शॉप लाइसेंस है वो पूरे परेशान है। आपको हम रिक्वेस्ट कर रहे हैं, हमारे इस लेटर को हम आप लोग इस कंसिडर करें। हमारे इतने ही आपसे रिक्वेस्ट है, गुजारिश है।
ಶಾಪ್ಸ್ ಆಕ್ಷನ್ ಮಾಡ್ತಾ ಅಂತ ಮಾಡ್ತಾ ಇದ್ದಾರೆ. ಅದು ಮಾಡಬಾರ್ದು. ಯಾಕಂದ್ರೆ ಒಂದ್ ಒಂದು ವೈನ್ ಶಾಪ್ ನಲ್ಲಿ ಐದು ಜನ ಕೆಲಸ ಮಾಡ್ತಾರ. ಐದು ಇಂಟು ಐದು, ಐದು ಅವ್ರ ಮನೆಯಲ್ಲಿ ಇರ್ತಾರೆ, ಫ್ಯಾಮಿಲಿ ಇರ್ತಾರೆ. ಆ ಫ್ಯಾಮಿಲಿ ಮೆಂಬರ್ಗೆ ಅನ್ಯಾಯ ಆಯ್ತದ. ಒಂದು ಬಾರ್ನಲ್ಲಿ ನಲ್ವತ್ತು ಜನ ಇರ್ತಾರೆ. ಆ ನಲ್ವತ್ತು ಇಂಟು ಮತ್ತ ಐದು ಜನ ಅಂದ್ರೆ
ನೂರ ಇಪ್ಪತ್ತು
ನೂರ ಇಪ್ಪತ್ತು ಜನ ಇರ್ತಾರೆ. ನೂರ ಇಪ್ಪತ್ತು ಅಂದ್ರೆ ಟೋಟಲ್ ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ ಅಂಗ- ಅಂಗಡಿ ಇದೆ ಟೋಟಲ್ ಕರ್ನಾಟಕ ಸ್ಟೇಟ್ ನಲ್ಲಿ. ಈ ಅಂಗಡಿಗಳು ಇಂದ ಎಷ್ಟೋ ಜನ ಇದಿದ ಪ್ರೈವೇಟ್ ಪ್ರೈವೇಟ್ ಮಾಡ್ತಾ ಇದ್ದಾರೆ. ಅದು ಮಾಡಬಾರ್ದು ಅಂತ ನಮ್ ಮನ ಮನ ಮನವಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇಷ್ಟು ಜನ ಎಲ್ಲ ಈಗ ಇದು ಮಾಡಿ ಪ್ರೈವೇಟ್ ಮಾಡಿದ್ರೆ ನಾವೆಲ್ಲ ಉಳಿಯಂಗಿಲ್ಲ. ಇದು ನಮ್ಮ ಸರಿ ಮತ್ ಎಲ್ಲ ರೋಡಿಗೆ ಬರ್ತಾರ. ಎಲ್ಲ ಜನ ನಮ್ಮ ಜೊತೆ ಬಹಳಷ್ಟು ಇದಾರೆ ಕೆಲಸ ಮಾಡೋರು. ಅವ್ರ ಜೊತೆ ನಾವು ಪ್ರಾಬ್ಲಮ್ ಆಯ್ತದ. ಅದಕ್ಕೆ ಮುಖ್ಯಮಂತ್ರಿ ವಿನಂತಿ ಮಾಡ್ತಾರೆ.
ರಾಜ್ಯದ ಮದ್ಯ ಮಾರಾಟಗಾರರ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ.
ಜರ ಮ್ಯಾಕ್ ಇಡ್ರಿ ಲೋಗೋ.
ಅದರಿಂದ ಈ ಮನವಿ ಪತ್ರವನ್ನು ನಾವು ಜಿಲ್ಲಾಧಿಕಾರಿ ಮುಖಾಂತರ ಮುಖ್ಯಮಂತ್ರಿ ಮತ್ತು ಮಾನ್ಯ ಅಬಕಾರಿ ಸಚಿವರಿಗೆ ಸಲ್ಲಿಸ್ತಾ ಇದ್ದೀವಿ. ನಮ್ಮ ರಾಜ್ಯದ ಎಲ್ಲ ಥರದ ಸನ್ನದ್ಧದಾರರ ಬೇಡಿಕೆಗಳು ಸುಮಾರು ವರ್ಷಗಳಿಂದ ಪೆಂಡಿಂಗ್ ಇದೆ, ಯಾವುದೇ ಬೇಡಿಕೆಗಳು ಈಡೇರಿಸ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತಿನ ದಿವಸ ಈ ಮನವಿಯನ್ನು ಸಲ್ಲಿಸುತ್ತಾ ಸಾಂಕೇತಿಕ ಧರಣಿಯನ್ನು ಹಳ್ಳಿ ಹಮ್ಮಿಕೊಳ್ಳಲಾಗಿದೆ. ಅದಕ್ಕೆ ಎಲ್ಲ ಸನ್ನದ್ಧದಾರರು, ಬೀದರ್ ಜಿಲ್ಲೆಯ ಎಲ್ಲ ಸನ್ನದ್ಧದಾರರು ಭಾಗಿಯಾಗಿದ್ದಾರೆ. ಅದು ಆ ಮೂಲಕ ಆ ಸುಮಾರು ಬೇಡಿಕೆಗಳಿದಾವೆ ಸರ್.
ಸರ್, ಏನ್ ಬೇಡಿಕೆ? ಏನ್ ಬೇಡಿಕೆ ಸರ್? ಒಂದೆರಡು ಒಂದೆರಡು
ಈಗ ಸಣ್ಣದು ಸಣ್ಣದು ಲೈಸೆನ್ಸ್ ಏನಿದೆ ಹರಾಜು ಮಾಡ್ತಾ ಇದ್ದಾರೆ, ಮಾಡಬಾರ್ದು ಅಂತ.
ಲೋಗೋ ಸೀದಾ ಇಡ್ರಿ, ಕೆಳಗ್ ಮಾಡ್ರಿ.
ಸಣ್ಣದು ಸಣ್ಣದು ಹರಾಜು ಮಾಡ್ತಾ ಇದ್ದಾರೆ, ಮಾಡಬಾರ್ದು ಅಂದು. ಆಮೇಲೆ ನಮ್ದೇನು ಪರಿಸ್ ಇದು ಇದೆ, M R P M R P ಅದು ಪರಿಷ್ಕೃತ ಮಾಡಬೇಕು, ಟ್ವೆಂಟಿ ಪರ್ಸೆಂಟ್ ಮಾಡಬೇಕಂತ ಇದೆ. ಕೆಲವು ನೈನ್ಟೀನ್ ಸಿಕ್ಸ್ಟಿ ಏಟ್ನಲ್ಲಿ ಇದು ಕಾನೂನಾಗಿದೆ, ಅದರಲ್ಲಿ ಸುಮಾರು ತೊಂದರೆಗಳಿವೆ. ಅವಕ್ಕೆಲ್ಲ ಇದು ಒಂದು ಆಯೋಗ ರಚಿಸಿ ಅವೆಲ್ಲ ಏನು ವೇಸ್ಟ್ ಇದೆ ಅದನ್ನು ತೆಗೆದು ಹೊಸದಾಗಿ ಕಾನೂನು ಸೇರ್ಪಡೆ ಮಾಡಬೇಕೆಂದು ಸಾಕಷ್ಟು ಇದಾವೆ ಸರ್. ಸುಮಾರು ವರ್ಷಗಳಿಂದ ಬಿಡುಗಡೆ ಬಿಡುಗಡೆ ಇದರ ಪ್ರತಿಯನ್ನು ತಮಗೆ ಕೊಟ್ಟಿದ್ದೀವಿ. ಇದನ್ನು ನೋಡಿಕೊಂಡು ಇದು ಮಾಡಬೇಕಂತ ನನ್ನ ಮನವಿ.
ತಮ್ಮ ಹೆಸರು?
ಅಧ್ಯಕ್ಷರ, ನೀವು ನೀವೊಂದೆರಡು.
ಅಧ್ಯಕ್ಷರು ಮಾತಾಡಿ.